ಚಿಕ್ಕಬಳ್ಳಾಪುರ. ಇಂದು ರಾಜ್ಯಾಧ್ಯಕ್ಷರಾಗಿ ಇಂಟೆಕ್ಗೆ ನಂದಾ ಸರ್ ಅವರು ಆಯ್ಕೆಯಾಗಿರೋದು ನಮ್ಮೆಲ್ಲರಿಗೂ ಹರ್ಷ ತಂದಿದೆ. ನಂದಾ ಸರ್ ಅಂತಂದರೆ ನನಗೆ ಗೊತ್ತಿರೋಂಗೆ ಬಹಳ ಪ್ರಾಮಾಣಿಕರು, ಆಮೇಲೆ ಸ್ನೇಹದಲ್ಲಿ ಬಹಳ ಎತ್ತಿದ ಕೈ. ಅವರ ಪಕ್ಷ ನಿಷ್ಠೆಯನ್ನು ನೋಡಿ, ಅವರ ಸೇವೆಯನ್ನು ಗುರುತಿಸಿ ಕಾಂಗ್ರೆಸ್ನ ಹೈಕಮಾಂಡ್ ಇಂದು ಅವರಿಗೆ ಬಹಳ ಜವಾಬ್ದಾರಿಯುತವಾದಂತಹ ಕರ್ನಾಟಕದ ಇಂಟೆಕ್ನ ರಾಜ್ಯಾಧ್ಯಕ್ಷ ಸ್ಥಾನ ನೀಡಿದೆ. ಈ ಸ್ಥಾನ ಅವ್ರಿಗೇನು ಒಲಿದಿದೆ, ಸ್ಥಾನ ಸಿಗೋದು ಎಲ್ರಿಗೂ ಬಹಳ ಸುಲಭ ಅನಿಸುತ್ತೆ. ಆದರೆ ಆ ಜವಾಬ್ದಾರಿಯನ್ನ ಏನು ನಿರ್ವಹಿಸುವಂಥ ಶಕ್ತಿ ಭಗವಂತ ಅವ್ರಿಗೆ ಕರುಣಿಸ್ಲಿ. ಅವರ ಪ್ರಾಮಾಣಿಕತೆ ಇಷ್ಟು ದಿವಸ ಏನಿತ್ತು ಅದು ಇನ್ನು ಮೇಲೆ ಇಂಟೆಕ್ ಸೇವೆಯಲ್ಲಿ ಲೀನವಾಗಲಿ. ದೀನದಲಿತರಿಗೆ, ಬಡವರಿಗೆ, ಬಹಳಷ್ಟು ಜನಕ್ಕೆ ಅವರ ಸಹಾಯ ಹಸ್ತ ನೀಡಲಿ. ಹೋರಾಟಗಳ ಮುಖಾಂತರ ಯಾರಿಗೆ ಅನ್ಯಾಯ ಆಗ್ತಾ ಇದೆ ಕರ್ನಾಟಕದಲ್ಲಿ, ದೇಶದಲ್ಲಿ, ಇವರ ಮಾರ್ಗ ಅನ್ನೋದು ಅದು ಒಂದು ಎಲ್ಲರಿಗೂ ಒಂದು ಆದರ್ಶವಾಗಲಿ ಅಂತ ಕೇಳ್ಕೊಳ್ತೀನಿ. ಭಗವಂತ ಅವರಿಗೆ ಬೇಕಾಗಿರುವಂಥ ಶಕ್ತಿ ಕೊಟ್ಟು ಈ ಸ್ಥಾನ ಅಂತ ಏನು ಸಿಕ್ಕಿದೆ, ಇದು ಅವರ ಸಾಧನೆಯ ಮೊದಲ ಹೆಜ್ಜೆ. ಕೊನೆಯ ಹೆಜ್ಜೆ ಅಂತ ಏನು ನೋಡ್ತೀವಿ, ಬಹಳಷ್ಟು ಆಕಾಶದತ್ತರಕ್ಕೆ ಸಾಗಲಿ ಅಂತ ಒಬ್ಬ ಮಿತ್ರನಾಗಿ ನಾನು ಹಾರೈಸ್ತಾ ಇದ್ದೀನಿ. Wish all the best Nanda sir. Thank you.